Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಿಕಾ ನವೀನ್. ಇವತ್ತಿನ ಬ್ಲಾಗ್ ಬಂದು ಯುಗಾದಿ ಹಬ್ಬದ್ದಾಗಿರುತ್ತೆ. ನಮ್ಮದು ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ಹೇಗಿರುತ್ತೆ ಅಂತ ರುಟೀನ್ ತೋರಿಸ್ತೀನಿ ನೋಡಿ. ಯುಗಾದಿ ಹಬ್ಬದ ದಿನವೇ ನನ್ನ ಮಗಳಿಗೆ ತುಂಬ ಸೀರಿಯಸ್ ಆಗಿತ್ತು, ತುಂಬ ಜ್ವರ, ಅವಳು ತುಂಬ ಸುಸ್ತು ಅಂತ ಕಣ್ಣೇ ಬಿಡ್ತಿರ್ಲಿಲ್ಲ. ನಾವು ಬ್ಯಾಂಗ್ಳೂರಿಂದ ಅಲ್ಲಿಗೆ ಹೋದ್ಮೇಲೆ ತುಂಬಾ ಹುಷಾರು ತಪ್ಪಿಟ್ಲಿದ್ಲು. ನಮ್ಮಮ್ಮನ ಮನೆಗೆ ಹೋಗಿ ಅಲ್ಲಿ ಹುಷಾರಿರಲಿಲ್ಲ ಅಂತ ಬೆಳಗ್ಗೆ ಎದ್ದು ಮೈಸೂರಿಗೆ ಬಂದ್ವಿ. ನಾವು ಯಾವಾಗ ಅವಳು ಮಗುವಾಗಿದ್ದಾಗ ಮೈಸೂರಲ್ಲಿ ಮೋತಿ ಹಾಸ್ಪಿಟಲಿಗೆ ತೋರಿಸ್ತಿದ್ದಿದ್ದು. ಹಾಗಾಗಿ ಮೋತಿ ಹಾಸ್ಪಿಟಲಿಗೆ ಬಂದ್ವಿ. ಅವರು ಅವತ್ತು ಹಬ್ಬದ ದಿನ ಕ್ಲೋಸ್, ರಜೆ ಇರಲಿಲ್ಲ, ರಜಾ ಇತ್ತು ಅದಕ್ಕೆ ಹಾಸ್ಪಿಟಲ್ಗೆ ರಜಾ. ಹಾಗಾಗಿ ನಾವು ಅಲ್ಲಿ ಸ್ವಲ್ಪ ವೆಯ್ಟ್ ಮಾಡಿದ್ವಿ. ಫಸ್ಟು ಮನೇಲೇ ಕಾಲೆಲ್ಲ ಟ್ರೈ ಮಾಡಿ ಹೋಗಿದ್ವಿ, ಆದರೆ ಅವರು ಕಾಲ್ ತೆಗಿತಿರ್ಲಿಲ್ವಲ್ಲ, ಹಾಗಾಗಿ ನಾವೇ ಹೋದ್ವಿ ಹಾಸ್ಪಿಟಲ್ಗೆ ಹೋಗೋಣ ಅಂತ. ಅಲ್ಲಿ ಹಾಸ್ಪಿಟಲ್ ರಜಾ ಇತ್ತು, ಹಾಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಹಾಗೆ ನಮ್ಮಮ್ಮ ಮತ್ತೆ ಕಾಲ್ ಮಾಡಿ, ಇಲ್ಲಿ ಬನ್ನಿ, ಮೇಡ್ಕಳ್ಳಿ ಹತ್ರ ಜಿಲ್ಲಾಸ್ಪತ್ರೆ ಇದೆ, ಅಲ್ಲೇ ಚೆನ್ನಾಗಿದೆ, ಅಲ್ಲೇ ಮಕ್ಕಳು ಡಾಕ್ಟ್ರೆಲ್ಲ ಸಿಗ್ತಾರೆ, ಅಲ್ಲೇ ತೋರಿಸಿ ಅಂತ ಹೇಳಿದರು. ಈಗ ಅದೇ ನಾವು ಫಾರ್ the first time ಜಿಲ್ಲಾಸ್ಪತ್ರೆಗೆ ಹೋಗಿದ್ದಿದ್ದು. ಅಂದರೆ ನಮ್ಮಪ್ಪನ್ನ ಅಡ್ಮಿಂಟ್ ಮಾಡಿದಾಗೆಲ್ಲ ಹೋಗಿದ್ದರು, ನಾವು ಅಡ್ಮಿಂಟ್ ಮಾಡಿದಾಗೆಲ್ಲ ಹೋಗೋಕ್ಕಾಗಿರಲಿಲ್ಲ ಅಲ್ಲಿಗೆ ಹಾಸ್ಪಿಟಲ್ಗೆ. ಹಾಗಾಗಿ ಇದೇ ಫಸ್ಟ್ ಟೈಮ್ ನಾವು ನೋಡಿದ್ದು. ತುಂಬಾ ಚೆನ್ನಾಗಿದೆ. ಗೌರ್ಮೆಂಟ್ ಹಾಸ್ಪಿಟಲ್ ಅಂದ್ರೂ ತುಂಬ ಕ್ಲೀನಾಗಿ ಡಿಸಿಪ್ಲಿನಾಗಿ ಮೇಂಟೈನ್ ಮಾಡಿದ್ದಾರೆ ಈ ಹಾಸ್ಪಿಟಲ್ನ. ಹೋಗಿ ಅಲ್ಲಿ ಪ್ರೊಸೀಡ್ ಇರುತ್ತೆ ಮಾಮೂಲಿ, ನಮ್ಮ ರೇಷನ್ ಕಾರ್ಡ್ ನಂಬರ್ನೆಲ್ಲ ಕೊಟ್ಟು ಅಲ್ಲಿ ಬರೆಸಿ. ಅವತ್ತು ಡಾಕ್ಟರ್ಸ್ಗಳೆಲ್ಲ ರಜಾನ, ಹಾಗೆಯೇ ನಾವು ಕೂಡ ಡಾಕ್ಟರ್ಸ್ಗಳನ್ನ ಹುಡಿಕೊಂಡು ಹೋದ್ವಿ. ಅಲ್ಲಿ ಮಕ್ಕಳು ಡಾಕ್ಟ್ರನ್ನ ಹುಡಿಕೊಂಡು ಹೋದ್ಮೇಲೆ ಬಂದಿದ್ದರು. ನಮ್ಮ ಗುಡ್ ಲಕ್ ಅಂತ ಹೇಳ್ಬೋದು, ಮಕ್ಕಳು ಡಾಕ್ಟ್ರು ಬಂದಿದ್ದರು ಅವತ್ತು. ಹಾಗೆಯೇ ಡಾಕ್ಟ್ರಿಗೆ ತೋರಿಸ್ಕೊಂಡು ನಾವು ಮೆಡಿಷನ್ ಬರೆಸ್ಕೊಂಡು, ನಾವಿಲ್ಲಿ ಆಲ್ರೆಡಿ ತೋರಿಸಿದ್ವಿ. ಈಗ ವಾಮಿಟಿಂಗ್ ಮಾತ್ರ ಸಿರಪ್ ತೊಗೋಬೇಕಾಗಿತ್ತು, ಹಾಗಾಗಿ ಅದನ್ನು ಬರೆಸ್ಕೊಂಡು ಹೊರಟ್ವಿ. ಹಾಗೆ ಅಲ್ಲಿ ನಮ್ಮ ಮನೇಲಿ ಆಲೇ ಎಡೆ ಇಕ್ಕೋಕ್ಕೆ ಅಲ್ಲೇ ನಮ್ಮವ್ವ ಎಲ್ಲ ರೆಡಿ ಮಾಡಿದರು. ಹಾಗೆ ಹೋಗಿ ನಾನು ಪೂಜೆ ಮಾಡಿಬಿಟ್ಟು ಹಾಗೆ ಹುಡುಗ್ರ ಜೊತೆ ಆಟ ಆಡ್ತಾಯಿದ್ವಿ, ನೋಡ್ತಾ ಇರ್ಬೋದು.
ಹಾಗೆಯೇ ಮಾರ್ನಿಂಗು ಮಟನ್ ತಂದಿದ್ದರು. ಹಾಗೆ ನಾನು ಮಾರ್ನಿಂಗೇ ಎದ್ದು ಮಟನ್ ಬಿರಿಯಾನಿ ಮಾಡಿ ಎಲ್ಲ ನಾಷ್ಟ ಮಾಡಿದ್ವಿ. ಹಾಗೆ ಸಾಂಬಾರು ಮಾಡಿದ್ದರು ಅವ್ವ. ನಾನು ಅದು ಯಾವುದನ್ನೂ ವೀಡಿಯೋಸ್ನ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿಲ್ಲ, ಅಂದರೆ ವೀಡಿಯೋಸ್ ಮಾಡಿರಲಿಲ್ಲ. ನಾವು ಅಂಗಡಿ ಕ್ಲೀನ್ ಮಾಡೋಕ್ಕೆ ಅಂತ ಹೋಗಿದ್ವಿ, ಹಾಗಾಗಿ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಹಾಗೆ ಸಾಯಂಕಾಲ ಹೋಗಬೇಕಾದ್ರೆ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ದೊಡ್ಡಪ್ಪನ ಮಾತಾಡ್ಸ್ಕೊಂಡು ಹೋಗೋಣ ಅಂತ, ನಾನು ಮದುವೆ ಆಗಿದ್ದೀನಲ್ಲ ಅದೇ ಊರಲ್ಲೇ ನಮ್ಮ ದೊಡ್ಡಮ್ಮ ಮತ್ತು ದೊಡ್ಡಪ್ಪ ಇರೋದು ಕೂಡ. ನಮ್ಮಮ್ಮ ಇದ್ದಾರಲ್ಲ, ಅವ್ರ ಅಕ್ಕ ಮತ್ತು ಭಾವ. ಹಾಗೆಯೇ ಮಾತಾಡಿಸ್ಕೊಂಡು, ಹಾಗೆ ನಮ್ಮ ದೊಡ್ಡಮ್ಮ ನನ್ನ ಮಗಳಿಗೆ ಅಂತ ನಾಟಿ ಕೋಳಿ ಮೊಟ್ಟೆ ತಗೊಂಡು ಹೋಗು ಅಂತ ಕೊಟ್ಟಿದ್ದರು. ಅಂದರೆ ನಮ್ಮ ದೊಡ್ಡಮ್ಮಂಗೆ ಹೆಣ್ಮಕ್ಳಿಲ್ಲ, ಹಾಗಾಗಿ ನಮ್ಮನ್ನು ತುಂಬ ಪ್ರೀತಿಯಾಗಿ ಕಾಣ್ತಾರೆ. ನಮ್ಮ ಅತ್ತಿಗೆನೂ ಕೂಡ ಅಷ್ಟೇ. ಈಗಿನ ಜನ್ರೇಷನಲ್ಲಿ ಅತ್ತಿಗೆಯರು ಕಂಡ್ರೆ ನಾದಿನಿಯರಿಗಾಗಲ್ಲ, ನಾದಿನಿಯರು ಕಂಡ್ರೆ ಅತ್ತಿಗೆಯರಿಗಾಗಲ್ಲ. ನಮ್ಮ ಅತ್ತಿಗೆ ನಾವು ಯಾವಾಗ ಹೋದ್ರೂ ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಹೋದಾಗೆಲ್ಲ ಅವರು ಸ್ವಂತ ಅಕ್ಕ ತಂಗಿ ಥರನೇ ಟ್ರೀಟ್ ಮಾಡಿ ಮಾತಾಡಿಸಿ, ಕಾಫಿ ಆಗಿರ್ಬೋದು, ಟೀ ಆಗಿರ್ಬೋದು, ಊಟ ಆಗಿರ್ಬೋದು ಎಲ್ಲ ಮಾಡ್ತಾರೆ. ಹಾಗೆ ನಮ್ಮ ದೊಡ್ಡಮ್ಮ ಸ್ವಲ್ಪನೇ ಸ್ವಲ್ಪ ಇದು ಮಾಡಿತ್ತು, ಮೊಟ್ಟೆ ಹಾಕಿತ್ತು ಅಂದ್ಬಿಟ್ಟು ಇನ್ನೂ ಸ್ವಲ್ಪ ಅದೇ ಅಂದ್ಬಿಟ್ಟು ನಮ್ಮ ಅತ್ತಿಗೆ ಮೊಟ್ಟೆ ಇಟ್ಟು ಮತ್ತೆ ಒಡೆದೋಗ್ಬಾರ್ದು ಅಂತ ಸ್ವಲ್ಪ ಜಾಸ್ತಿ ಅಕ್ಕಿನ ತುಂಬ್ತೀನಿ ಅಂದ್ಬಿಟ್ಟು ತಗೊಂಡು ಬಂದು ತುಂಬ್ತಿದ್ರು. ಹಾಗೆ ಸ್ವಲ್ಪ ನಮ್ಮ ಅತ್ತಿಗೆ ಜೊತೆ ವೀಡಿಯೋಸ್ನ ಮಾಡೋಣ ಅಂತ ಸ್ವಲ್ಪ ಕ್ಲಿಪ್ಪಿಂಗ್ನ ತಗೊಂಡೆ. ಹಾಗೆ ತಮಾಷೆ ಮಾಡ್ತಾ ನಮ್ಮ ಅತ್ತಿಗೆ ನಾನು ಮಾತಾಡಿಕೊಂಡು ಇದ್ವಿ. ನಮ್ಮ ಅತ್ತಿಗೆ ಮದುವೆಯಾಗಿ 15-16 ವರ್ಷಕ್ಕೆ ಬಂದಿದೆ. ಆದ್ರೂ ನಾವು ಒಂದು ಡೇನೂ ಕಚ್ಚಾಡ್ಕೊಂಡಿಲ್ಲ. ನಾವು ಅತ್ತಿಗೆ ನಾದಿನೀರು ಯಾವಾಗ್ಲೂ ಖುಷಿ ಖುಷಿಯಾಗಿದ್ದೀವಿ. ನಮ್ಮ ಅಣ್ಣ ಆಗಿರ್ಬೋದು, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಆಗಿರ್ಬೋದು, ತುಂಬಾ ಇಷ್ಟಪಟ್ಟು ಕರೀತಾರೆ ಮನೆಗೆ, ಮಾತಾಡಿಸ್ತಾರೆ. ಯಾವತ್ತೂ ನಮ್ಮನ್ನ ಭೇದ ಭಾವದಿಂದ ನೋಡಲ್ಲ. ಹಾಗಾಗಿ ನಾನು ಖುಷಿಯಿಂದ ಹೋಗ್ತೀನಿ, ಹೋದಾಗೆಲ್ಲ ಹೋಗ್ತೀನಿ. ನಾನು ಬಂದ ತಕ್ಷಣ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ, ಬನಗಡಿಗೆ ಬರ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಶೆಟ್ರಳ್ಳಿಗೆ ಹೋದಾಗೆಲ್ಲ ನಮ್ಮ ಅಪ್ಪನ ಮನೆಗೆ ಹೋಗಿ ಮಾತಾಡಿಸ್ಕೊಂಡು ಆಮೇಲೆ ನಮ್ಮ ಮನೆಗೆ ಹೋಗೋದು. Thank you for watching.